2020ರ ಆಸುಪಾಸಿನಲ್ಲಿ ವಿಶ್ವವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದಂಥ ಕೊರೋನಾ ವೈರಸ್ ಈಗ ಮತ್ತೆ Entry ಕೊಟ್ಟಿದೆ. ಬೆಂಗಳೂರಲ್ಲಿ ಕೊರೋನಾ ಪ್ರಕರಣಗಳು ಪತ್ತೆಯಾಗಿವೆ. 9 ತಿಂಗಳ ಮಗುವಲ್ಲಿ ಸೋಂಕು ಕಾಣಿಸಿಕೊಂಡಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಮಗುವಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆರ್‌ಎಟಿ ಪರೀಕ್ಷೆಯಲ್ಲಿ ಪಾಸಿಟಿವ್ ಕಂಡು ಬಂದಿದೆ. ಈ ರೀತಿ ರಾಜ್ಯದಲ್ಲಿ ಒಟ್ಟು 16 ಸಕ್ರಿಯ ಪ್ರಕರಣಗಳು ಕಾಣಿಸಿಕೊಂಡಿವೆ. ಒಮಿಕ್ರಾನ್ JN.1 ಉಪತಳಿ NB.1.8 ಮತ್ತು LF.7.7 ತಳಿಗಳು ಕಾಣಿಸ್ಕೊಳ್ತಾ ಇವೆ. ಇನ್ನೊಂದು ಅಂಶ ಅಂದ್ರೆ ಕೇರಳದಲ್ಲೂ ಸಹ ಕೊರೋನಾ ಹೆಚ್ಚಾಗ್ತಾ ಇದೆ. ಕೊರೋನಾ ವೈರಸ್ಗಳು ಕಾಣಿಸ್ಕೊಳ್ತಾ ಇವೆ. ರಾಜ್ಯದ ಜನರಿಗೆ ಮತ್ತೆ ಆತಂಕ ಶುರುವಾಗಿದೆ. ಆಂಧ್ರ ಪ್ರದೇಶದಲ್ಲಿ 19 ಪ್ರಕರಣಗಳು ಪತ್ತೆಯಾಗಿವೆ. ಈ ಕಾರಣದಿಂದ ಆಂಧ್ರ ಪ್ರದೇಶ ಸರ್ಕಾರ ಮಾಸ್ಕ್ ಕಡ್ಡಾಯಗೊಳಿಸಿದೆ. ಸಿಂಗಾಪುರ, ಹಾಂಗ್ಕಾಂಗ್ನಲ್ಲಿ ಸೋಂಕು ಹೆಚ್ಚಳವಾಗ್ತಾ ಇದೆ. 2020ರ ಆಸ್ಪಾಸ್ನಲ್ಲಿ ಕೊರೋನಾ ವಿಶ್ವಾದ್ಯಂತ ಹೆಚ್ಚಳವಾಗಿತ್ತು. ಆಗ ಲಾಕ್ಡೌನ್ ಇಂದ ಹಿಡಿದು ಎಲ್ಲ ರೀತಿಯಾದಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ತಾ ಇತ್ತು.
ಇವೆಲ್ಲವೂ ಸಹ ಹಳೆಯ ದೃಶ್ಯಾವಳಿಗಳು. 2020ರ ಆಸ್ಪಾಸ್ನಲ್ಲಿ ಕೊರೋನಾ ಕಂಡು ಬಂದಂಥ ಸಂದರ್ಭದಲ್ಲಿ ಈ ದೃಶ್ಯಾವಳಿಗಳು ಸಾಮಾನ್ಯವಾಗಿತ್ತು. ಈಗ ಮತ್ತೆ ಕೊರೋನಾ ಕಾಣಿಸ್ಕೊಳ್ತಾ ಇದೆ. ಆದರೆ 2020ರ ಸಂದರ್ಭದಲ್ಲಿ ಇದ್ದಂಥ ಆತಂಕ ಈಗ ಅಗತ್ಯ ಇಲ್ಲ, ಅಗತ್ಯ ಆತಂಕ ಪಡಬೇಕಾದ ಕಾರಣ ಇಲ್ಲ. ಯಾಕಂದ್ರೆ ಮನುಷ್ಯನ ದೇಹದಲ್ಲಿ ಒಮ್ಮೆ ಕೊರೋನಾ ವೈರಸ್ ಪ್ರವೇಶ ಆಗಿ ಆತ ಗುಣಮುಖ ಆದಾದ್ಮೇಲೆ ಅದನ್ನು ಎದುರಿಸುವ ಶಕ್ತಿ ಮನುಷ್ಯನ ದೇಹಕ್ಕೆ ಬರುತ್ತೆ. ಆದರೆ ಕೊರೋನಾ ವೈರಸ್ ನಿರಂತರವಾಗಿ ರೂಪಾಂತರ ಆಗ್ತಾ ಇದೆ. ಒಮಿಕ್ರಾನ್ JN1 ಉಪತಳಿ NB.1.8 ಮತ್ತು LF.7 ತಳಿಗಳು ಈಗ ಕಾಣಿಸ್ಕೊಳ್ತಾ ಇದ್ದಾವೆ. ಇದು ಏನು ಈ ಹಿಂದೆ ಕಾಣಿಸ್ಕೊಂಡಿತ್ತು ಕೊರೋನಾ ವೈರಸ್, ಅವುಗಳ ರೂಪಾಂತರ ಹೊಂದಿದಂಥ ತಳಿಗಳು. ವಾಸ್ತವವಾಗಿ ಕೊರೋನಾ ವೈರಸ್ 2020ರಲ್ಲಿ ಕಂಡಿದ್ದಲ್ಲ, 1960ರ ಆಸುಪಾಸಿನಲ್ಲೇ ವೈರಸ್ಗೆ ಕೊರೋನಾ ಅಂತ ಹೆಸರಿಡಲಾಗಿತ್ತು. ಬಹಳ ವರ್ಷಗಳ ಕಾಲ ಸುಪ್ತವಾಗಿದ್ದಂಥ ಕೊರೋನಾ ವೈರಸ್ ಎಲ್ಲ ಕಡೆ ಹಬ್ಬಕ್ಕೆ ಶುರುವಾಯಿತು. ಇಡೀ ಊರಿಗೆ ಊರೇ ಲಾಕ್ಡೌನ್ ಆಯಿತು, ಇಡೀ ದೇಶವೇ ಲಾಕ್ಡೌನ್ ಆಯಿತು. 21 ದಿನಗಳಲ್ಲಿ ಈ ಕೊರೋನಾ ವೈರಸ್ ಅನ್ನ ಹೊಡೆದೋಡಿಸ್ತೀವಿ, ಇದನ್ನು ಸೋಲಿಸ್ತೀವಿ ಅಂತ ಪ್ರಧಾನಿಯವರು ಆ ಸಂದರ್ಭದಲ್ಲಿ ಘೋಷಣೆಯನ್ನು ಮಾಡಿದರು. ಆದರೆ ಮೊದಲನೇ ಅಲೆ ನಂತರ ಎರಡನೇ ಅಲೆ ಬಂತು, ಮೂರನೇ ಅಲೆ ಬಂತು. ಆದರೆ ಮೂರನೇ ಅಲೆ ಬರುವಷ್ಟರೊಳಗೇನೆ ಮನುಷ್ಯ ಬಹುತೇಕ ಸಹಜ ಸ್ಥಿತಿಗೆ ಬಂದಿದ್ದ. ಕೊರೋನಾ ವೈರಸ್ ಜೊತೆಗೆ ಹೊಡೆದಾಡೋದು ಹೇಗೆ, ಅದ್ರ ಜೊತೆಗೆ ಹೇಗೋದು ಹೇಗೆ ಅನ್ನೋದು ಮನುಷ್ಯನಿಗೆ ಗೊತ್ತಾಗಿತ್ತು. ಈಗ ಕೊರೋನಾ ಆ ಸಂದರ್ಭದಲ್ಲಿ ಏನು ಆತಂಕದ ವಾತಾವರಣ ವಿಶ್ವಾದ್ಯಂತ ಸೃಷ್ಟಿಸಿತ್ತು, ಆ ರೀತಿಯಾದಂಥ ವಾತಾವರಣ ಈಗ ಇರಲಿಕ್ಕಿಲ್ಲ. ಆದರೆ ಮುನ್ನೆಚ್ಚರಿಕೆ ಬಹಳ ಅಗತ್ಯ. ಆಂಧ್ರ ಪ್ರದೇಶದಲ್ಲೂ ಸಹ 19 ಪ್ರಕರಣ ಪತ್ತೆಯಾಗಿದೆ. ಅಲ್ಲೀಗ ಮಾಸ್ಕ್ ಅನ್ನ ಆಂಧ್ರ ಪ್ರದೇಶ ಸರ್ಕಾರ ಕಡ್ಡಾಯಗೊಳಿಸಿದೆ. ಇದೊಂದು ರೀತಿಯ ಸೋಂಕು. ಹೇಗೆ ಜ್ವರ ಬಂದರೆ, ಶೀತ ಆದರೆ ಒಬ್ಬರಿಂದ ಇನ್ನೊಬ್ಬರಿಗೆ ಸೋಂಕು ಹರಡುತ್ತೋ ಆ ರೀತಿ ಕೊರೋನಾ ಸಹ ಹರಡುತ್ತೆ. ಈ ಕಾರಣಕ್ಕಾಗಿ ಮುನ್ನೆಚ್ಚರಿಕೆಯನ್ನು ವಹಿಸೋದು ತುಂಬಾ ಕಡ್ಡಾಯ. ಮಾಸ್ಕ್ ಒಂದು ಜೆಂಟ್ಲ್ಮನ್ ಗೆಸ್ಚರ್. ಮಾಸ್ಕ್ ಹಾಕಿದ್ರೆ ಈಗ ಯಾಕಪ್ಪ ಇವನು ಮಾಸ್ಕ್ ಹಾಕಿದಾನೆ ಅಂತ ಯಾರು ಕೇಳಲ್ಲ. 2020ರ ನಂತರದ ಸ್ಥಿತಿಯಲ್ಲಿ ಯಾರಾದರೂ ಮಾಸ್ಕ್ ಹಾಕಿದ್ರು ಅಂತಂದ್ರೆ ಅವನಿಗೇನು ಕಾಯಿಲೆ ಇದೆಯಾ, ಯಾಕೆ ಹಾಕಿದ್ದಾನೆ ಮಾಸ್ಕ್, ಆಸ್ಪತ್ರೆಯಲ್ಲಿ ಮಾತ್ರ ಹಾಕುವಂಥದ್ದು ಅಂತ ಯಾರೂ ಮಾತಾಡಲ್ಲ.
ಇದೊಂದು ರೀತಿ ಜೆಂಟ್ಲ್ಮನ್ ಗೆಸ್ಚರ್ ಆಗಿದೆ. ಹಾಗಾಗಿ ಮಾಸ್ಕನ್ನು ಸಾರ್ವಜನಿಕರು ಬಳಸಬೇಕು. ಅತಿ ಹೆಚ್ಚು ಜನ ಇರೋ ಕಡೆ ಹೋಗಬೇಕಾದ್ರೆ ಮಾಸ್ಕ್ ಹಾಕೊಳ್ಳೋದು ಸೂಕ್ತ. ಒಂದು ಧೂಳಿನಿಂದ ಅಂತೂ ರಕ್ಷಣೆ ಸಿಕ್ಕೇ ಸಿಗುತ್ತೆ. ಜೊತೆಗೆ ಕರೋನಾದಂತಹ ಈ ಸಾಂಕ್ರಾಮಿಕ ವೈರಸ್ಗಳಿದ್ರೆ ಅದರಿಂದಲೂ ಸಹ ರಕ್ಷಣೆ ಸಿಗುತ್ತೆ. ಈಗಾಗಲೇ ಆಂಧ್ರ ಪ್ರದೇಶ ಸರ್ಕಾರ ಮಾಸ್ಕನ್ನು ಕಡ್ಡಾಯಗೊಳಿಸಿದೆ. ಸಿಂಗಾಪುರ, ಹಾಂಗ್ಕಾಂಗ್ನಲ್ಲಿ ಸೋಂಕು ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಕರ್ನಾಟಕದಲ್ಲಿಯೂ ಸಹ ಮುನ್ನೆಚ್ಚರಿಕೆ ವಹಿಸ್ತಾ ಈ ಹಿಂದೆ ಬಂದಂಥ ಸಂದರ್ಭದಲ್ಲಿ ಆರೋಗ್ಯ ಸಚಿವರು ಹೇಳಿದರು, ಮಾಸ್ಕನ್ನು ನಾವು ಕಡ್ಡಾಯ ಮಾಡೋದಿಲ್ಲ, ಅನಗತ್ಯವಾಗಿ ಸಾರ್ವಜನಿಕರು ಆತಂಕಕ್ಕೀಡಾಗ್ತಾರೆ. ಈ ಕೊರೋನಾ ವೈರಸ್ ಏನಿದೆ ಇದೇನು ಗುಣಪಡಿಸಲಾಗದಂಥ ಕಾಯಿಲೆ ಆಗೇನು ಉಳಿದಿಲ್ಲ. ಆದರೆ ಯಾವ ಮನುಷ್ಯನಿಗೆ, ಯಾವ ವ್ಯಕ್ತಿಯಲ್ಲಿ ವೀಕ್ನೆಸ್ ಇರುತ್ತೆ, ವೈರಸ್ಗಳಿಗೆ ತೆರೆದುಕೊಳ್ಳುವಂಥ ಒಂದು ದೇಹಸ್ಥಿತಿ ಇರುತ್ತೆ, ವೈರಸ್ ಜೊತೆಗೆ ಯಾರ ದೇಹ ಗುದ್ದಾಡೋದಿಲ್ಲ ಅವರಿಗೆ ಯಾವ ವೈರಸ್ ಆದರೂ ಸಹ ಸಮಸ್ಯೆನೆ. ಹಾಗಾಗಿ ಅವರು ಅತಿ ಹೆಚ್ಚು ಕೇರನ್ನು ವಹಿಸಲೇಬೇಕಾಗತ್ತೆ. ಇನ್ನು ಸಾಮಾನ್ಯ ಆರೋಗ್ಯವಂತ ದೇಹಕ್ಕೆ ಕೊರೋನಾ ವೈರಸ್ ಆಗಿರ್ಬೋದು, ಜ್ವರ ಆಗಿರ್ಬೋದು, ಶೀತ ಆಗಿರ್ಬೋದು, ಅದನ್ನು ಎದುರಿಸುವಂಥ ಒಂದು ಸಾಮರ್ಥ್ಯ ಇರುತ್ತೆ. ಆದರೂ ಸಹ ಮುನ್ನೆಚ್ಚರಿಕೆ ವಹಿಸೋದು ಸೂಕ್ತ.